Hello hi my YouTube family. Yes, ಬೆಳಗ್ಗೆದ್ದು ದೀಪಾವಳಿ ಪ್ರಿಪ್ರೇಷನ್ ಸ್ಟಾರ್ಟ್. ನಾನು ಹೇಳಿದ್ನಲ್ಲ ನಿಮಗೆ ದೀಪಾವಳಿ ಹೇಗಿರುತ್ತೆ ಅಂತ ತೋರಿಸ್ತೀನಿ ಅಂತ. ಎಸ್, ತುಂಬಾ ಜೋರಾಗಿದೆ. ನಾನು ಅಂದ್ಕೊಂಡಿದ್ದೆ ಒಂದು ವೀಡಿಯೋದಲ್ಲಿ ತೋರಿಸೋಣ ಅಂತ, ಇಲ್ಲ, ಇದನ್ನು ಮೂರು ವೀಡಿಯೋ ಮಾಡಬೇಕಾಗುತ್ತೆ. ಫಸ್ಟ್ ಒಂದು ಪಾರ್ಟ್ ಬಿಟ್ಟಿದ್ದೀನಿ, ಸೆಕೆಂಡ್ ಪಾರ್ಟ್ ಮಾಡ್ತಾಯಿದ್ದೀನಿ, ಪಾರ್ಟ್ ತ್ರೀ ಕ್ಯಾಪ್ಚರ್ ಮಾಡಿ ಸೇವ್ ಮಾಡ್ಕೊಂಡಿದ್ದೀನಿ. ನಾನು ಅಮ್ಮ ದೀಪಾವಳಿ ಡೆಕೋರೇಷನ್ ಮಾಡ್ತಿದ್ವಿ. ಆ್ಯಕ್ಚುಲಿ ನಾವಿಬ್ಬರೇ ಫೆಸ್ಟಿವಲ್ನ ಸೆಲೆಬ್ರೇಷನ್ ಮಾಡ್ತಿದ್ವಿ. ಜಾಯಿನ್ ಆಗ್ತಾರೆ, ಆದರೆ ಡೆಕೋರೇಷನ್ ಎಲ್ಲ ನಾವಿಬ್ಬರೇ ಮಾಡ್ತಿದ್ದೀವಿ. ಹೆಂಗಾಗುತ್ತೆ ಎಲ್ಲ ಲಾಸ್ಟಿಗೆ ನೋಡಿ. ಬೆಳಗ್ಗೆದ್ದು ಮನೇಲೆಲ್ಲ ಪ್ರಿಪ್ರೇಷನ್ ಆಯಿತು. ಈಗ ನಮ್ಮ ಅಕ್ಕನ ಮನೆಯಲ್ಲಿ ಫೆಸ್ಟಿವಲಿಗೆ ಕರೆದಿದ್ದಾರೆ. ಸೊ ಈಗ ಅಲ್ಲಿಗೆ ಹೋಗ್ತಿದ್ದೀವಿ, ಅನಂತಾಡಿ ಅಂತ ಪ್ಲೇಸು. ನಮ್ಮಮ್ಮ ಹೆಂಗೆ ರೆಡಿ ಆಗಿದ್ದಾರೆ ಅಂತ ನೋಡ್ತೀರಾ? ಎಸ್, ಫುಲ್ ಚೆನ್ನಾಗಿ ರೆಡಿ ಆಗಿದ್ದಾರೆ ನೋಡಿ, ಹೆಂಗೆ ಕಾಣಿಸ್ತಿದ್ದಾರೆ ನಮ್ಮಮ್ಮ ಇವಾಗ. ಫುಲ್ ಫೆಸ್ಟಿವಲ್ ವೈಬಲ್ಲಿ ಇದ್ದೀವಿ. ಈಗ ಸ್ಟಾರ್ಟ್ ಆಯಿತು, ನಾವೆಲ್ಲ ಪ್ರಿಪ್ರೇಷನ್ ಮಾಡಿದ್ದೀವಿ. ನೈಟು ನಮ್ಮ ಮನೇಲಿ. ಆ್ಯಕ್ಚುಲಿ ಹೋದ ಫೆಸ್ಟಿವಲಲ್ಲಿ ಸುನಿ ಇದ್ದ, ಈ ಸತಿ ಸುನಿ ಮಿಸ್ಸಿಂಗು. ಸೊ ಹಂಗೆ ತುಂಬ ಕಡೆ ಹೋಗಬೇಕು, ಬಟ್ ಏನು ಮಾಡೋದಂತ ಗೊತ್ತಿಲ್ಲ. ನಮ್ಮದು ಹಳೆ ಮನೆ ಸಕಲೇಶ್ಪುರಕ್ಕೂ ಹೋಗಬೇಕು. ಸೊ ಅಲ್ಲಿಗೂ ಹೋಗೋಕ್ಕಾಗುತ್ತಾ ಇಲ್ವೋ ಗೊತ್ತಿಲ್ಲ. ಸೊ ಮ್ಯಾನೇಜ್ ಮಾಡಿ ಇವತ್ತು ನಾನು ಅಮ್ಮ ದೀಪಾವಳಿ ಫೆಸ್ಟಿವಲ್ ಹೆಂಗೆ ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಸಬ್ಸ್ಕ್ರೈಬ್. ಕಾರ್ತು ಮಾಳು ರಂಗೋಲಿ ನೋಡಿಕೊಂಡು ಅನಂತಾಡಿಗೆ ಹೊರಟ್ವಿ. ಯಜೋಣ್ಣ ಒಂದು ಗಿಂಬಲ್ ತಂದಿದ್ರು, ಅದು ಟೆಸ್ಟ್ ಮಾಡೋಣ ಅಂತ ಕಾರಿಂದ ಹೊರಗೆ ಬಂದು ಒಂದು ವೀಡಿಯೋ ಕ್ಯಾಪ್ಚರ್ ಮಾಡಿದೆ. ಒಳಗೆ ಕೂತ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲ್ ಚೆಕ್ ಮಾಡ್ತಾಯಿದ್ದೆ. ಗಿಂಬಲ್ ಚೆನ್ನಾಗಿದೆ ಅನ್ನಿಸ್ತು. ನಾವು ಅನಂತಾಡಿ ರೀಚ್ ಆದ್ವಿ. ಫೆಸ್ಟಿವಲ್ ಸ್ಟಾರ್ಟ್ ಆಗಿದೆ. ದೀಪ ಎಲ್ಲ ಕಚ್ಚಿಟ್ಟಿದ್ದಾರೆ, ಪಟಾಕಿ ನೋಡ್ತಾ ಇದ್ದಾರೆ. ಇವರು ಶೀತಲಣ್ಣ, ಅನುಷಕ್ಕನ ಹಸ್ಬೆಂಡು, ಯಜೋಣ್ಣನ ತಂಗಿ ಹಸ್ಬೆಂಡು. ಮಗನಿಗೆ ಪಟಾಕಿ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಸಣ್ಣ ಮಗು ಇವರನ್ನೇ ನೋಡ್ತಾ ಇದೆ. ಮನೆ ಡೆಕೋರೇಷನ್ ಅಕ್ಕ ತುಂಬ ಚೆನ್ನಾಗಿ ಮಾಡಿದರು.
ಒಟ್ಟಿಗೆ ಫೋಟೋಸ್ ತೆಪ್ಪಗ.
ಈ ಮನೆ ದೀಪಾವಳಿ ವೈಬ್ ಒಂದು ರೌಂಡ್ ನೋಡ್ಕೊಬರೋಣ ಬನ್ನಿ.
ನಾಲ್ ಸೀರೆ ಮುಟ್ಟ ಉಂಡು ಉದ್ದ ಸುಮಾರು ಉಂಡು.
ಆರು ದಕ್ಕೋಚಿ ರಪ್ಪ ಮುಗಿಂಡಂದು ಪಿರ ಅಂಚಿಂಚಿ ಮನ್ಪೊಡ್ಚಿ ಆತೆ ನಿನ್ನ ಸ್ಪೇಸ್.
ಆರು ಇಂಚ ಇಂಚ ಆ ಮಲ.
ಫ್ಲ್ಯಾಶ್ ಅವೇಣ.
ದಾದ ಕ್ಲಾಸ್.
ಎಂಕ್ ಬಲಿ ಎಂಕ್ ಬಲಿಪೇರ್ಲ ಆಪುಜಿ.
ಅಂಚನೆ ಮಿತ್ತು ಮಿತ್ತು ಬಿಡ್ಲಿ ಗಣ, ಮಿತ್ತು ಮಿತ್ತು ಮನ್ಪ್ಲಿ ಹೋಗಿ ಅತತ್ತೆ.
ಹಾ ಆಗಲ್ಲ ಅಣ್ಣ.
ಸ್ಕೈ ಲ್ಯಾಂಪ್ ದೀಪಾವಳಿ ವೈಬ್ಗೆ ಇನ್ನಷ್ಟು ಸ್ಪೆಷಲ್ ಫೀಲ್ನ ಕ್ರಿಯೇಟ್ ಮಾಡ್ತು.
ಏ ದೂರ
ಆಶಿ ಬಾಬಾ ಈ ಲೈಟ್ದು ಏನಪ್ಪ ಇದು ಅಂತ ಎಕ್ಸೈಟಾಗಿ ನೋಡ್ತಿದೆ.
ಸುಬತ್ತೊಂದು ಪೇಪರ್ಗೆ ಬತ್ತಾನೆ.
ಮೇಲೋಗಿ ಸಿಕ್ಕಾಕೊಳ್ತು, ಸೈಡಿಗೆ ಕತ್ಕೊಂಡು ಕೆಳಗೆ ಬೀಳ್ತು.
ಅಣ್ಣ ಲಾಜಿಕ್ಸ್ ಇಲ್ಲ.
ಈಗ ಸೆಕೆಂಡ್ ರೌಂಡ್, ಯಜ್ವಾಣ ಮತ್ತು ಸುಷ್ಮಿತಕ್ಕ. ಇವ್ರು ಬಿಟ್ಟಿದ್ದು ಬೆಂಗಳೂರಿಗೆ ಹೋಯ್ತು ಅನಿಸುತ್ತೆ, ಮೇಲೋಯ್ತು. ಪಟಾಕಿ ಹೊಡೆದು ಕೈ ತೊಳಿದಲೇ ಇರಬೇಡಿ, ಸೋಪ್ ಹಾಕ್ಕೊಂಡು ಕೈ ತೊಳೀರಿ. ಅಡುಗೆ ರೆಡಿಯಾಗಿದೆ. ಹಬ್ಬದ ಅಡುಗೆನ ಟೇಸ್ಟ್ ಮಾಡಿಕೊಂಡು ಮನೆ ಕಡೆ ಹೋಗಬೇಕು. ಬೆಳಗ್ಗೆ ಬೇರೆ ಪ್ರಿಪ್ರೇಷನ್ ಮಾಡಿ ಇಟ್ಟು ಬಂದಿದ್ದೀವಿ. ಸೊ ನೈಟ್ ವೈಬ್ ತೋರಿಸ್ಬೇಕಲ್ಲ ನಿಮಗೆ. ವಾವ್, ನೈಟ್ ವೈಬ್ ಹೆಂಗಿದೆ ಅಂತ ನೋಡಿ, ಈ ಥರ ಇದೆ. ಓಕೆ, ಗುಡ್ ನೈಟ್, ನಾಳೆ ನೋಡೋಣ. ಬೆಳಗಾಗೆ ಹೋಯ್ತು. Good morning. ಇವನು ನನ್ನ ಕಸಿನ್ ಚಂದು. ನಾವು ಎಷ್ಟೋ ವರ್ಷ ಆದಮೇಲೆ ಸಕಲೇಶಪುರ ಹೋಗ್ತಿದ್ವಿ. ದೀಪಾವಳಿ ಸೆಲೆಬ್ರೇಷನ್ಗೆ ಇವತ್ತು ಸಿಗ್ತಾ ಇದ್ದೀವಿ. ಸೊ ನಾವು ಹುಟ್ಟು ಬೆಳೆದಿದ್ದೆಲ್ಲ ಸಕಲೇಶ್ಪುರದಲ್ಲೇ. ಆಗ ಆ ಹಳೆ ದಿನಗಳು ಈಗ ಮತ್ತೆ ನೆನಪಾಗ್ತಿದೆ. ಸೊ ಹೆಂಗೆ ನಮ್ಮೂರು ಹೆಂಗಿದೆ, ಸಕಲೇಶ್ಪುರದಲ್ಲಿ ನಾವು ಎಲ್ಲಿದ್ವಿ, ಏನೇನು ಅಂತ ಎಲ್ಲ ತೋರಿಸ್ತೀನಿ ನನ್ನ ಈ ವ್ಲಾಗಲ್ಲಿ. ನಮ್ಮ ಮಾವ ಬಂದು ಕಾಯರ್ದಡ್ಕ ಅಂತ ಒಂದು ಪ್ಲೇಸಲ್ಲಿರೋದು, ಅಮ್ಮನ ತಮ್ಮ. ಸೊ ಅವ್ರನ್ನ ಪಿಕಪ್ ಮಾಡೋಕ್ಕೆ ಧರ್ಮಸ್ಥಳದಿಂದ ಕಾಯರ್ದಡ್ಕ ಸೈಡು ಹೋಗ್ತಾ ಇದ್ದೀವಿ. ನಾವಿವತ್ತು ನಮಗೆ ಗೊತ್ತಿಲ್ಲದಿರೋ ಹೊಸ ರೂಟಲ್ಲಿ ಹೋಗ್ತಾಯಿದ್ದೀವಿ. ಇದು ಬಂದು ಧರ್ಮಸ್ಥಳದಿಂದ ಕಾಯರ್ದಡ್ಕ ಸೈಡ್ ಹೋಗಿ ಕೊಕ್ಕಡ ಕನೆಕ್ಟ್ ಆಗುತ್ತೆ. ಇದು ನಮ್ಮ ದೊಡ್ಡಮ್ಮ ಮತ್ತು ಅಮ್ಮ. ನಮ್ಮ ದೊಡ್ಡಮ್ಮ ತುಂಬ ಸಣ್ಣಕ್ಕಿದ್ದಾರೆ, ನಮ್ಮಮ್ಮ ಒಂಚೂರು ದಪ್ಪ ಇದ್ದಾರೆ. ಮೊದಲು ಇನ್ನೂ ದಪ್ಪ ಇದ್ದರು, ಈಗ ಒಂಚೂರು ಸಣ್ಣಕ್ಕಾಗಿದ್ದಾರೆ. ಈಗ ಅಕ್ಕ ತಂಗಿ ಅವ್ರ ಊರಿಗೆ ಹೋಗ್ತಿದ್ದಾರೆ ಸಕಲೇಶಪುರ. ಮಾವವ್ರು ಬಂದರು, ಜರ್ನಿ ಸ್ಟಾರ್ಟ್.
ನನಗೆ ಖುಷಿಯಾಗೋ ಥರ ಈ route full nature, full greenery, ಹಳ್ಳಿ ಒಳಗೆ ಹೋಗ್ತಾ ಇದ್ದೀವಿ. ಈ ರೂಟು ತುಂಬಾ ಚೆನ್ನಾಗಿದೆ, ಫುಲ್ಲು ಗ್ರೀನರಿ. ನೀವು ನೋಡ್ತಿರೋದು ಲಬ್ಬರ್ ಗಿಡ. ಇದ್ರ ಹಾಲಲ್ಲೇ ಟೈರ್ಗಳು, ಬಾಲ್ಗಳನ್ನೆಲ್ಲ ತಯಾರಿಸ್ತಾರೆ ಅಂತಾರೆ. ಇತ್ತೀಚೆಗೆ ಬೆಡ್ಗಳು ಕೂಡ ಇದ್ರ ಹಾಲಿನ ಶೀಟಲ್ಲಿ ಮಾಡ್ತಿದ್ದಾರೆ. ನಮಗೂ ಒಂದು ಟೈಮಲ್ಲಿ ಈ ಥರ ಹೋಗೋದು ತುಂಬ ಖುಷಿ ಅನ್ನಿಸ್ತಿತ್ತು. ನಾವು ಹೋಗೋ ದಾರಿಲಿ ಯಾರೋ ಒಬ್ಬರು ಸಿಕ್ಕಿದ್ರು.
ರೈಟ್ ದೆತ್ತದು ಆ ದ್ವಾರ ಕರಿ ಒಂದು ಸಂಕ ಕರಿದನಕ ಪಿರ ದ್ವಾರ ದಿಕ್ಕೊಂಡು ಅಲ್ಪ ಪಿರ ಲೆಫ್ಟ್ ಅವು ಸೀದಾ ಗುಂಡ್ಯ ಹೋದು ಸೀದಾ.
ಹಾಂ ಹಾಂ ಸಿಗ್ದವ್ರು ರಿಲೇಟಿವ್ನೇ. ನಮಗೆ ಲೇಟಾಗಿತ್ತು, ಬಾಯಿ ಹೇಳ್ಕೊಂಡು ಹೊರಟ್ವಿ. ಇವಳು ನನ್ನ ಬ್ಲಾಗಿಗೆ ಕಾಮಿಡಿ ಮಾಡ್ತಿದ್ದಾಳೆ. ಇವಳು ನನ್ನ ತಂಗಿ ಆಶಿತಾ ಶೆಟ್ಟಿ ಅಂತ, ಡೆಂಟಲ್ ಸರ್ಜನ್ ಆಗಿ ಧಾರವಾಡದಲ್ಲಿ ಎಸ್ ಡಿ ಎಂ ಕಾಲೇಜಲ್ಲಿ ಕಲಿತಿದ್ದಾಳೆ. ಹೆಂಗಿದಮ್ಮ ನಿಮ್ಮ ಎಸ್ ಡಿ ಎಂ ಕಾಲೇಜಲ್ಲಿ ಎಕ್ಸ್ಪೀರಿಯನ್ಸು?
ಚೆನ್ನಾಗಿದೆ ಅಪ್ಪ.
ಹೌದಾ? ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ನಾಲ್ಕು ವರ್ಷ ಆಯ್ತು, ಇನ್ನೊಂದು ವರ್ಷ ವರ್ಕ್ ಮಾಡ್ಲಿಕ್ಕಿದೆ ಇಂಟರ್ನ್ಶಿಪ್ ಅಲ್ಲಿ.
ಹ್ಞೂ ಹ್ಞೂ ಸರ್ಜರಿ ಎಲ್ಲ ಮಾಡ ಸರ್ಜರಿ ಎಲ್ಲ ಮಾಡ್ಬೋದಾ?
ಹಾ, ಸರ್ಜರಿ ಎಲ್ಲ ಮಾಡ್ಲಿಕ್ಕಿದೆ.
ಹಲ್ಲನ್ನ ಯಾವ ಥರ ಪ್ರೊಟೆಕ್ಟ್ ಮಾಡ್ಕೋಬೇಕಂತ ಹೇಳ್ತಿದ್ದಾಳೆ. ಈ ಥರ ನೀವು ಮಾಡಿ, ನಿಮ್ಮ ಹಲ್ಲು ಬೆಸ್ಟ್ ಆಗಿರುತ್ತೆ. ಯಾವ ಥರ ಮಾಡ್ಬೇಕಂತ ಹೇಳು Harshita.
ದಿನಕ್ಕೆ ಎರಡ್ ಸಲ ಬ್ರಷ್ ಮಾಡಿ. But normal brush ಮಾಡೋದಲ್ಲ, ಅದಕ್ಕೊಂದು ಮೆಥಡ್ ಇದೆ.
Okay ಓಕೆ
ನೀವೇನ್ ಮಾಡ್ತೀರಿ, ಹಿಂಗ್ ಹಿಂಗ್ ಜಸ್ಟ್ ಉಜ್ತೀರಿ, ಆವಾಗ ವಸಡೆಲ್ಲ ಸವೆಯುತ್ತೆ.
okay ಓಕೆ
ಆದ್ರೆ ಅದಕ್ಕೆ ಆ, ಹಲ್ಲಿನ ಸಂಧಿಯಲ್ಲಿ ಏನ್ ಸಿಕ್ಕಿರುತ್ತಲ್ಲ ಅದನ್ನ ತೆಗೆಯೋದು ಮೈನ್ ಇಂಪಾರ್ಟೆಂಟ್.
okay
ಯಾಕಂದ್ರೆ ಅಲ್ಲಿ ಫಸ್ಟ್ ರೋಗ ಸ್ಟಾರ್ಟ್ ಆಗೋದು.
ಓಕೆ ಅಂದರೆ ವೈರಸ್ ಅಲ್ಲಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹಾ, ಬ್ಯಾಕ್ಟೀರಿಯಾ ಏನಿದೆ ಅಲ್ಲಿ ಪ್ರೊಡ್ಯೂಸ್ ಆಗುತ್ತೆ ಫಸ್ಟ್ ಹಲ್ಲಿನ ಸಂಧಿಗಳಲ್ಲಿ.
ಓಕೆ, ಡೈಲಿ ಎರಡು ಸತಿ ಉಜ್ಬೇಕಾ
ಡೈಲಿ ಎರಡ್ ಸಲ, ಊಟಕ್ಕಿಂತ ಮುಂಚೆ ಬೆಳಗ್ಗೆ, ಊಟ ಆದ ನಂತರ ರಾತ್ರಿ.
ನಮಗೆ? ಎಸ್, ಇವಳು ಇಲ್ಲಿ ತನಕ ಬರೋಕ್ಕೆ ತುಂಬ ಎಫರ್ಟ್ ಹಾಕಿದ್ದಾಳೆ. ಇವಳಿಗೆ ಇನ್ನೂ ತುಂಬ ಅಚೀವ್ಮೆಂಟ್ ಮಾಡಬೇಕಂತ ಇದೆ. ನನ್ನ ಚಾನಲು ಒಂದಿನ ಏನಾದರೂ ಒಂದು ಲೆವೆಲಲ್ಲಿ ನಿಂತರೆ ನನ್ನ ಪಾಡ್ಕಾಸ್ಟಲ್ಲಿ ಇವಳ್ದೊಂದು ಇಂಟರ್ವ್ಯೂ ಮಾಡಾಕ್ತೀನಿ ನೋಡಿ. ಇವಳ ಹತ್ರ ಮಾತಾಡಿಕೊಂಡು ನಮ್ಮ ಜರ್ನಿ ಮುಂದೆ ಸಾಗಿದೆ ಗೊತ್ತಾಗಿಲ್ಲ. ಸಕಲೇಶಪುರ ಇನ್ನೇನು ಹತ್ರ ಬಂತು. ಇವರು ಜಗಣ ರಜನಿಕಾಂತ್ ಥರ ಇದ್ದರು, ಈಗ ಒಂಚೂರು ಆ್ಯಕ್ಟಿಂಗಿಂದ ಹೊರಗಡೆ ಬಂದಿದ್ದಾರೆ. ಫಸ್ಟ್ ಟೈಮ್ ಈ ರೂಟಲ್ಲಿ ಹೋಗ್ತಿರೋದ್ರಿಂದ ರೂಟ್ ನಮಗೆ ಸರಿ ಗೊತ್ತಿಲ್ಲ. ಮುಂದೆ ಯಾರ ಹತ್ರ ಕೇಳಿಕೊಂಡು ಹೋಗಬೇಕು.
ಅನೊಂದು ಮೈನ್.
ಒಂದು ಮೈನ್ ರೋಡ್ ಟಚ್ ಆಪುಂಡೆ ಓಲ್ ಕೈತಲ್ಲ ಮೂಲ ಮಸ್ತ್ ದೂರ ಉಂಡೆ,
ಒಂದನೇ ಒಂದನೇ.
ಆಜು ಕಿಲೋಮೀಟ್ರ್ ಉಂಡೆ. ಅವ್ಳು ರೈಟಿಗೆ
ಹೈವೇ ಕೊಂಡು.
ಸ್ಟ್ರೈಟ್ ಸ್ಟ್ರೈಟ್ ತಿಕ್ಕೊಂಡೆ ಬರಡೆ.
ರೈಟ್.
ನಮ್ಮ ದೊಡ್ಡಮ್ಮ ಗೋಲಿ ಸೋಡಾ ಕುಡಿತಿದ್ರು. ಅವರು ನನ್ನ ಬ್ಲಾಗಲ್ಲಿ ಬರಬೇಕು ಅಂತ ಒಂದು ಸ್ಮಾಲಾಗಿ ವೀಡಿಯೋ ಮಾಡಿದೆ. ಹೆಂಗಿದೆ ಅಂತ ಕೇಳಿದರೆ ಚೆನ್ನಾಗಿದೆ ಅಂದರು. ಇದು ಶಿರಾಡಿ ಗಡಿ. ಇಲ್ಲಿ ಎಲ್ಲರೂ ವೆಹಿಕಲಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ನಿಲ್ಲಿಸಿ ಕೈ ಮುಗಿದು ಹೋಗ್ತಾರೆ. ಇವರು ನಾವು ಹೋಗೋ ಜರ್ನಿಲಿ ಸೇಫ್ ಮಾಡ್ತಾರೆ ಅನ್ನೋ ನಂಬಿಕೆ. ಎಲ್ಲ ನಂಬಿಕೆಗೂ ಒಂದು ಕಾರಣಗಳಿರುತ್ತೆ. ಶಿರಾಡಿ ಘಾಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ವಲ್ಪ ಕೆಲಸ ಬಾಕಿ ಇದೆ, ಆದರೆ ಜರ್ನಿ ಗೊತ್ತೇ ಆಗಲ್ಲ, ಅಷ್ಟು ಕಂಫರ್ಟ್ ಆಗಿದೆ. ಟೈಮು ತುಂಬ ಸೇವ್ ಆಗುತ್ತೆ. ವಾವ್, ನನ್ನ ಬರ್ತ್ ಪ್ಲೇಸ್ ಸಕಲೇಶ್ಪುರಕ್ಕೆ ನಾವು ಬಂದ್ವಿ. ಸೊ ಬಂದ ತಕ್ಷಣ ಆ ವೈಬ್ ಫೀಲ್ ಆಗ್ತಿದೆ ಗುರು.
ನಾನು ಹುಟ್ಟಿದ್ರಿಂದ ಪಿ ಯು ತನಕ ಸಕಲೇಶ್ಪುರದಲ್ಲೇ ಕಲ್ತಿದ್ದು, ಸಕಲೇಶ್ಪುರದಲ್ಲೇ ಬೆಳೆದಿದ್ದು. ನಮ್ಮ ಸಕಲೇಶಪುರ ಎಷ್ಟು ಚಂದ ಅಲ್ಲ. ನಮ್ಮ ಮನೇಲಿ ದೀಪಾವಳಿ ಪೂಜೆ ಇದೆ, ಅದಕ್ಕೋಸ್ಕರನೇ ಬಂದಿದ್ದು. ಪೂಜೆಗೆ ಏನೆಲ್ಲ ಬೇಕು, ಹೂವು, ಪೂಜೆ ಸಾಮಾನುಗಳನ್ನೆಲ್ಲ ತಗೊಂಡ್ವಿ. ಉಳಿದಿದ್ದೆಲ್ಲ ಮಾವರು ರೆಡಿ ಮಾಡಿರ್ತಾರೆ. ಹಾಗೆ ಫ್ರೂಟ್ಸು ತಗೊಂಡ್ವಿ. ಎಲ್ಲರಿಗೂ ನಾವು ಕಳೆದಂಥ ಆ ಪ್ಲೇಸಿಂದು ಭಾವನೆ ಅನ್ನೋದಿರುತ್ತೆ, ಫೀಲಿಂಗ್ಸ್, ಸಂತೋಷ ಅನ್ನೋದಿರುತ್ತೆ. ಈ ಸಿಟಿ ಸಕಲೇಶ್ಪುರದಲ್ಲಿ ನಮ್ಮ ಮಾವರಿಗೆ ಶಾಪ್ಗಳೆಲ್ಲ ಇತ್ತು. ನಾನಾಗ ಶಾಪ್ ಮುಂದ್ಗಡೆನೆ ವಾಸವಿ ಸ್ಕೂಲ್ ಅಂತ ಇತ್ತು, ಅಲ್ಲಿ ಸ್ಕೂಲ್ ಹೋಗ್ತಾಯಿದ್ದೆ. ಮಧ್ಯಾಹ್ನದೊತ್ತು ನನ್ನ ಟಿಫಿನ್ನ ಅಲ್ಲಿಟ್ಟು ಮಾವನ ಹೋಟ್ಲಲ್ಲಿ ಊಟ ಮಾಡ್ತಾಯಿದ್ದೆ. ನಮ್ಮ ಅಜ್ಜನ ಗೂಡಂಗಡಿ ಕೂಡ ವಾಸವಿ ಸ್ಕೂಲ್ ಮುಂದೆ ಇದ್ದಿದ್ದು. ಎಸ್, ಇದೇ ಸ್ಕೂಲಲ್ಲಿ ನಾನು ಕಲ್ತಿದ್ದು, ವಾಸವಿ. ಹೊಳೆಮಲ್ಲೇಶ್ವರ ಟೆಂಪಲ್ ಶಿವರಾತ್ರಿ ಟೈಮ್ ತುಂಬ ಗ್ರ್ಯಾಂಡಾಗಿ ಇಲ್ಲಿ ಸೆಲೆಬ್ರೇಷನ್ ಆಗುತ್ತೆ. ಮೊದಲು ಕುರಫೀಲ್ಡಲ್ಲಿ ಪಟಾಕಿ ಮಾರ್ತಿದ್ರು, ಈಗ ಸೇತುವೆ ಹತ್ರ ಮಾರ್ತಾಯಿದ್ದಾರೆ. ನಾವು ಸಣ್ಣದಾಗಿ ಒಂದು ಪಟಾಕಿ ತಗೊಂಡ್ವಿ. ನಮ್ಮ ಏರಿಯಾ ಬಸವೇಶ್ವರ ನಗರ ಬಂದ್ವಿ. ನಮಗೇನು ಖುಷಿ ಗೊತ್ತಾ, ನಮ್ಮೂರಲ್ಲಿ ಮಿಲ್ಟ್ರಿ ಕ್ಯಾಂಪ್ ಇದೆ, ಆರ್ಮಿ ಡ್ರೈವಿಂಗ್ ಕ್ಯಾಂಪ್ ಇದೆ. ಸಣ್ಣದ್ರಲ್ಲಿ ನಾವಿಲ್ಲೆಲ್ಲ ಆಟಾಡೋಕೆ ಹೋಗ್ತಿದ್ವಿ. ಅಂದರೆ ಕ್ಯಾಂಪ್ ಒಳಗೆ ಆಟಾಡೋಕ್ಕೆ ಬಿಡೋಲ್ಲ, ಅದ್ರ ಮುಂದ್ಗಡೆ ಒಂದು ಗ್ರೌಂಡ್ ಇದೆ, ಅಲ್ಲಿ ಆಟಾಡ್ತಿದ್ವಿ. ನಮ್ಮ ಜರ್ನಿ ಡೆಸ್ಟಿನಿ ರೀಚ್ ಆದ್ವಿ. ಮನೆಗೆ ಬಂದು ಫಸ್ಟ್ ಹೋಗ್ಬಿಟ್ಟು ನಾವು ನಂಬೋ ದೇವರಿಗೆ ಕೈ ಮುಗಿಯೋಕೆ ಹೋದ್ವಿ. ಎಸ್, ದೀಪಾವಳಿಗೆ ನಾವಿಲ್ಲಿ ಚಾಮುಂಡೇಶ್ವರಿಗೆ ಪೂಜೆ ಮಾಡ್ತೀವಿ. ಅಂದರೆ ನಮ್ಮದು ಮನೇಲಿ ನಂಬಿರೋ ದೇವರು ಇವರು. ನಮ್ಮ ಮಾವ ಪೂಜೆ ಮಾಡೋದು. ಇವತ್ತು ಸ್ಪೆಷಲ್ ಅಂದರೆ ನನ್ನ ಸಣ್ಣ ಮಾವ ಬಂದುಬಿಟ್ಟು ಮುಂಬೈಲಿರೋದು, ಇನ್ನೊಬ್ಬರು ನಮ್ಮ ಜೊತೆ ಬಂದ್ರಲ್ಲ ಅವ್ರ ಮಿಡ್ಲು. ದೊಡ್ಡ ನಮ್ಮ ದೊಡ್ಡ ಮಾವ ಬಂದುಬಿಟ್ಟು ಅಲ್ಲೇ ಇರೋದು. ಅವ್ರು ತುಂಬ ರೆಬಲ್. ಅವ್ರ ಹೆಸರು ಬಾಲಕೃಷ್ಣ ಶೆಟ್ಟಿ ಅಂತ. ಜಗಮಾವ ಬಂದುಬಿಟ್ಟು ಪ್ರಸಾದ ಮಾಡೋಕ್ಕೆ ಕೂತ್ಕೊಂಡ್ರು.
ದೇವರಿಗೆ ಪಂಚಕಜ್ಜಾಯ ಅಂತ ಹೇಳಿ ಮಾಡ್ತೀವಿ.
ಹ್ಞೂ
ಹಾಗೆ ವರ್ಷಕ್ಕೊಮ್ಮೆ ಇಲ್ಲಿ ಪೂಜೆ ಎಲ್ಲ ಆಗ್ತದೆ.
ದೀಪಾವಳಿ ಟೈಮಲ್ಲಿ ಮಾಡ್ತೀರಾ? ಬರೀ ಬೆಲ್ಲನೇ ಇದೆ,
ಎಲ್ಲ ಅದಕ್ಕೆ ಬೇರೆ ಕಾಯೆಲ್ಲ ಹಾಕ್ಲಿಕ್ಕೆ ಉಂಟು.
ಅವಲಕ್ಕಿ.
ತೆಂಗಿನಕಾಯಿ ಅವಲಕ್ಕಿ ಹಾಕಿ ಮಿಕ್ಸ್ ಮಾಡಿ ನಮ್ಮೂರಲ್ಲಿ ದೇವರಿಗೆ.
ಹ್ಞೂ ಹ್ಞೂ ಈ ದೇವ್ರದ್ದು ತೋಟದ ಮಧ್ಯದಲ್ಲಿರೋದು. ಅದರೊಳಗೆ ಹೋಗ್ಬೇಕಾದ್ರೆ ಆ ತಂಪು, ಆ ಖುಷಿ, ಆ ನಾವು ಸಣ್ಣದ್ರಲ್ಲಿ ಓಡಾಡ್ತಿದ್ದಿದ್ದೆಲ್ಲ ಹಾಗೆ ರೀಕಾಲ್ ಆಗ್ತಿದೆ. ತುಂಬ ಮಾತಾಡ್ಬೇಕನ್ಸುತ್ತೆ, ಬಟ್ ಏನೆಲ್ಲ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಎಲ್ಲ ಪೂಜೆ ಆದಮೇಲೆ ಗುಳಿಗ ದೇವರಿಗೆ ಇಲ್ಲಿ ಕೋಳಿ ಬಲಿನ ಕೊಡ್ತೀವಿ. ಹೇಳಿದ್ನಲ್ಲ, ಎಲ್ಲ ನಂಬಿಕೆಗೂ ಒಂದು ಕಾರಣ ಇರುತ್ತೆ. ಈ ದೇವರು ಎಕ್ಸ್ಪೆಕ್ಟೇಷನ್ಗಿಂತನೂ ನಮಗೆ ಎಲ್ಲ ಟೈಮಲ್ಲೂ ಜೊತೆ ಇರ್ತಾರೆ ಅನ್ನೋ ನಂಬಿಕೆ. ಏನೇ ಕಷ್ಟ ಆಗಲಿ ಇವ್ರು ನೆನೆಸ್ಕೊಂಡ್ರೆ ನಮ್ಮ ಹತ್ರ ಒಂದು ಶಕ್ತಿ ಇದೆ ಅಂತ ನಂಬಿಕೆ. ಇದ್ರ ಎಕ್ಸ್ಪೀರಿಯೆನ್ಸ್ ನಂಗೆ ಸಣ್ಣದ್ರಿಂದ ಆಗಿದೆ. ಮಲೆನಾಡಲ್ಲಿ, ಚಿಕ್ಕಮಗಳೂರು ಸೈಡಲ್ಲೆಲ್ಲ ಈ ಥರದ್ದೊಂದು ದೇವರು ಎಲ್ಲರ ಮನೇಲೂ ಇರ್ತಾರೆ. ಇನ್ನೂ ಮಾತು ತುಂಬ ಇದೆ, ಬಟ್ ನಾವು ಈ ವೈಬ್ನ ಫೀಲ್ ಮಾಡೋಣ.
ಪಟಾಕಿ ಬಿಡೋದ್ರಲ್ಲಿ ಎಕ್ಸ್ಪರ್ಟ್ ನಮ್ಮ ಚಂದಪ್ಪ. ಏನೇ ಮಾಡಿದ್ರೂ ಡಿಫ್ರೆಂಟಾಗಿ ನೋಡ್ತಾನೆ, ಅದು ಒಂದು ಕಷ್ಟ.
ಎಂತದಪ್ಪ?
ನಮ್ಮ ಫ್ಯಾಮಿಲಿಲಿ ತುಂಬ ಹಿರಿಯರಂದರೆ ಇವರು ನಮ್ಮ ಅಜ್ಜ ಶೇಷಪ್ ಶೆಟ್ಟಿ ಅಂತ. ಇವರು ನಮ್ಮ ಫ್ಯಾಮಿಲಿಲಿ ಏನೇ ಪೂಜಾ ಕಾರ್ಯ ಆಗಲಿ ಇವ್ರ ಮುಂದೆ ನಿಂತು ಪ್ರೇಯರ್ ಮಾಡ್ತಾರೆ.
ಬೋಡು ಪಂಡುದು ಆ ಚೌಡೇಶ್ವರಿನ ಮಾತೆರ್ಲ ಸೇರ್ದ್ ಬೇಡೊಂದುಲ್ಲ. ಓಲ ಕಷ್ಟ ಬರಂದ್ಲೆಕ ಇಡೀ ಕುಟುಂಬನ ಸಾಂಕೊಡು ಪಂಡುದು ಆ ದೇವಿನ್ ನಂಬುವ.
ನಮ್ಮ ಮನೆಗೆ ನಮ್ಮ ಮಾವ ಹಿರಿಯರು. ನಾನು ಹೇಳಿದ್ನಲ್ಲ, ತುಂಬ ರೆಬಲ್, ಆದರೆ ಈ ಥರ ವಿಷಯದಲ್ಲಿ ತುಂಬ ಶಿಸ್ತು. ಪೂಜೆಗೆಲ್ಲ ಅವರೇ ರೆಡಿ ಮಾಡಿರೋದು, ಸೊ ಅವರೇ ಪೂಜೆ ಮಾಡೋದು. ಇವರು ಶುಕ್ರವಾರ ಶುಕ್ರವಾರ ಇಲ್ಲಿ ಪೂಜೆ ಮಾಡ್ತಾರೆ. ಇದು ಬಂದುಬಿಟ್ಟು ನಮ್ಮ ಫ್ಯಾಮಿಲಿ ವೈಬ್. ಇವರೆಲ್ಲ ನಮ್ಮ ಅಜ್ಜಿ ಮುದ್ದಿನ ಮಕ್ಕಳು. ನಮ್ಮ ಅಜ್ಜಿ ತುಂಬಾ ಗ್ರೇಟ್. ಅಜ್ಜಿ ಮಕ್ಕಳು ಎಲ್ಲರೂ ಇದ್ದಾರೆ, ಆದರೆ ಮೊಮ್ಮಕ್ಕಳು ಮಿಸ್ಸಿಂಗ್. ನಾವೊಂದು ನಾಲ್ಕು ಜನ ಬಂದಿದ್ದೀವಿ ಅಷ್ಟೇ, ಇನ್ನೂ ನಾಲ್ಕೈದು ಜನ ಮಿಸ್ಸಿಂಗ್. ಓಕೆ, ದೇವ್ರಿಗೆ ಕೈ ಮುಗಿದ್ಬಿಟ್ಟು ಇನ್ನೂ ವಿಷಯ ತಿಳಿಯೋದಿದೆ, ನಿಮಗೆ ತಿಳಿಸೋದಿದೆ. ಸೊ ಮೂವ್ ಆನ್ ಆಗೋಣ.
ಅಂದು ಪಟಾಕಿ ಬಿಡ.
ನಾನು ಹೇಳಿದ್ನಲ್ಲ ಗುಳಿಗ ದೇವರು, ಇದೇ ಆ ಕಟ್ಟೆ. ಇಲ್ಲಿ ಪೂಜೆ ಆದಮೇಲೆ ಮೇಲೆ ಮಾವನ ಮನೇಲಿ ಅಜ್ಜ ಅಜ್ಜಿಗೆ ಹೆಡೆ ಇಕ್ತಾರೆ. ಊಟ ಮಾಡಿಕೊಂಡು ಹೊರಗಡೆ ಮತ್ತೆ ಬಂದೆ. ನಾನು ಧ್ಯಾನ್ ಚಂದು ಹೊರಗಡೆ ಫೀಲ್ ಮಾಡ್ತಾ ಇದ್ವಿ. ನಾನು ಮರ ಹತ್ಬಿಟ್ಟು ಮನೆ ನೋಡ್ತಾ ಇದ್ದೆ. ಹೌದು ಗುರು, ಅಷ್ಟು ಫೀಲ್ ಇದೆ. ನೆಕ್ಸ್ಟ್ ಪಾರ್ಟ್ ತ್ರೀಲಿ ಎಲ್ಲ ಫೀಲ್ನು ಶೇರ್ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋ ನೋಡಿ.